ಕವಿತೆಯ ಶೀರ್ಷಿಕೆ ಸಿದ್ದಗಂಗೆಯ ಜಾತ್ರಾ ವೈಭವ. ರಚನೆ ಮತ್ತು ವಾಚನ ಶ್ರೀದೇವಿ ಕಳ್ಳಂಬೆಳ್ಳ. ಸಿದ್ಧಗಂಗೆಯ ಗಿರಿಯ ತಪ್ಪಲಲಿ ಭಕ್ತಿಯ ಸಾಗರವು ಉಕ್ಕಿ ಸಂಭ್ರಮ. ಸಿದ್ಧಗಂಗೆಯ ಗಿರಿಯ ತಪ್ಪಲಲಿ ಭಕ್ತಿಯ ಸಾಗರವು ಉಕ್ಕಿ ಸಂಭ್ರಮ. ಬೆಟ್ಟದ ಬಯಲಲಿ ಕಣ್ಣು ಹಾಯಿಸಿದರೆ ದನಗಳ ಪರಿಷೆಯ ಸಂಭ್ರಮ. ವಿವಿಧ ತಳಿಗಳ ದನ ಕರುಗಳು ರೈತ ಸಂಸ್ಕೃತಿಯ ಸಂಭ್ರಮ. ವಿವಿಧ ತಳಿಗಳ ದನ ಕರುಗಳು ರೈತ ಸಂಸ್ಕೃತಿಯ ಸಂಭ್ರಮ. ಕಾಯಕ ಯೋಗಿಯ ಆಶೀರ್ವಾದದಿ, ಕಾಯಕ ಯೋಗಿಯ ಆಶೀರ್ವಾದದಿ ಬದುಕಿನ ಹಬ್ಬದ ಸಂಭ್ರಮ, ಬದುಕಿನ ಹಬ್ಬದ ಸಂಭ್ರಮ. ವಸ್ತು ಪ್ರದರ್ಶನ ಶಾಲೆಯೊಳಗೆ ಹೊಸ ತಂತ್ರಜ್ಞಾನದ ಹರವು. ವಸ್ತು ಪ್ರದರ್ಶನ ಶಾಲೆಯೊಳಗೆ ಹೊಸ ತಂತ್ರಜ್ಞಾನದ ಹರವು. ಕೃಷಿ ಮೇಳದಲ್ಲಿ ನೇಗಿಲ ಯೋಗಿಗೆ ದಕ್ಕಿದೆ ವಿಜ್ಞಾನದ ಅರಿವು. ಕೃಷಿ ಮೇಳದಲ್ಲಿ ನೇಗಿಲ ಯೋಗಿಗೆ ದಕ್ಕಿದೆ ವಿಜ್ಞಾನದ ಅರಿವು. ಒಂದೆಡೆ ಯಂತ್ರದ ಕೌತುಕ ನೋಟ, ಒಂದೆಡೆ ಯಂತ್ರದ ಕೌತುಕ ನೋಟ, ಮತ್ತೊಂದೆಡೆ ಕಲೆಗಳ ಆಟ, ಮತ್ತೊಂದೆಡೆ ಕಲೆಗಳ ಆಟ. ಸಿದ್ಧಗಂಗೆಯ ಈ ಆವರಣವೇ ಜ್ಞಾನವ ಬೋಧಿಸುವ ಪಾಠ. ಸಿದ್ಧಗಂಗೆಯ ಈ ಆವರಣವೇ ಜ್ಞಾನವ ಬೋಧಿಸುವ ಪಾಠ. ರಥವ ಶೃಂಗರಿಸಿ ಸಡಗರದಿ ಎಳೆಯುವ ಭಕ್ತ ಜನರ ಶಕ್ತಿ. ರಥವ ಶೃಂಗರಿಸಿ ಸಡಗರದಿ ಎಳೆಯುವ ಭಕ್ತ ಜನರ ಶಕ್ತಿ. ಜಾತಿ ಮತ ಮರೆತು ಮೂಡಿದೆ ಮನುಷ್ಯತ್ವದ ಭಕ್ತಿ. ದಾಸೋಹದ ಪವಿತ್ರ ನಿಷ್ಠೆ, ದಾಸೋಹದ ಪವಿತ್ರ ನಿಷ್ಠೆ, ಸಂಸ್ಕೃತಿ ವಿಜ್ಞಾನವ ಬೆಸೆದಿದೆ ಶಕ್ತಿ, ಸಂಸ್ಕೃತಿ ವಿಜ್ಞಾನವ ಬೆಸೆದಿದೆ ಶಕ್ತಿ. ಜಾತ್ರೆ ಎಂದರೆ, ಜಾತ್ರೆ ಎಂದರೆ ಜಗಕ್ಕೆ ಸಾರುವ ಸಮಾನತೆಯ ಶಕ್ತಿ. ನಡೆದಾಡಿದ ದೇವರ ಪುಣ್ಯದ ನೆಲದಿ, ನಡೆದಾಡಿದ ದೇವರ ಪುಣ್ಯದ ನೆಲದಿ ಸಮತೆಯ ಕಹಳೆ ಮೊಳಗಿದೆ, ಸಮತೆಯ ಕಹಳೆ ಮೊಳಗಿದೆ. ಅಕ್ಷರ ಅನ್ನ ಆಶ್ರಯದ ಮಡಿಲಲ್ಲಿ ಹಸಿವಿನ ನೋವು ಮರೆತಿದೆ. ಅಕ್ಷರ ಅನ್ನ ಆಶ್ರಯದ ಮಡಿಲಲ್ಲಿ ಹಸಿವಿನ ನೋವು ಮರೆತಿದೆ. ವೈಚಾರಿಕತೆಯ ಅರಿವಿನ ಜ್ಯೋತಿ ಮನೆ ಮನ ಬೆಳಗಲು ಹೊರಟಿದೆ. ವೈಚಾರಿಕತೆಯ ಅರಿವಿನ ಜ್ಯೋತಿ ಮನೆ ಮನ ಬೆಳಗಲು ಹೊರಟಿದೆ. ಬೆಳಗಲಿ ಎಲ್ಲರ ಬಾಳನು, ಬೆಳಗಲಿ ಎಲ್ಲರ ಬಾಳನು, ಕರುಣೆಯ ಶಿವನ ಮಂಗಳಧಾಮ, ಕರುಣೆಯ ಶಿವನ ಮಂಗಳಧಾಮ. ಬೆಳಗಲಿ ಎಲ್ಲರ ಬಾಳನು, ಕರುಣೆಯ ಶಿವನ ಮಂಗಳಧಾಮ. ಧನ್ಯವಾದಗಳು.